ಇಷ್ಟು ದಿನ ಧರ್ಮಸ್ಥಳದ ನೇತ್ರಾವತಿ ತೀರದ ಆಸುಪಾಸಿನಲ್ಲೇ ಮೃತದೇಹಗಳ ಶೋಧ ಕಾರ್ಯ ನಡೀತಾ ಇತ್ತು. ದೂರುದಾರ ಗುರುತಿಸಿದಂತ ಜಾಗಗಳಲ್ಲೇ ಎಸ್ಐಟಿ ಅಧಿಕಾರಿಗಳು ಶೋಧವನ್ನ ನಡೆಸ್ತಾನೆ ಇದ್ರು. ಆದ್ರೆ ನಿನ್ನೆ ಹದಿನೈದನೇ ಪಾಯಿಂಟ್ ನಲ್ಲಿ ಶವ ಹೂತಿದ್ದ ಜಾಗ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದ ದೂರುದಾರ ಇವತ್ತು ಅಚ್ಚರಿಯ ಜಾಗವೊಂದಕ್ಕೆ ಎಸ್ಐಟಿ ಅಧಿಕಾರಿಗಳನ್ನ ಕರೆತಂದಿದ್ದಾನೆ.
ಈ ಒಂದು ರತ್ನಗಿರಿ ಬೆಟ್ಟದ ಬುಡದಲ್ಲಿ ನಾನು ಶವವನ್ನು ಹೂತಾಕಿರೋದಾಗಿ ಆತ ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದು. ಪಾಯಿಂಟ್ ನಂಬರ್ ಸಿಕ್ಸ್ಟೀನ್ ನ ಉತ್ಖನನ ಕಾರ್ಯಾಚರಣೆಗೆ ಈಗಾಗಲೇ ಮಿನಿ ಅರ್ತ್ ಮೂವರನ್ನು ಕರೆಸಿಕೊಳ್ಳಲಾಗಿದೆ.
ಹದಿನೈದನೇ ಪಾಯಿಂಟ್ನಲ್ಲಿ ನಾಲ್ಕು ಕಡೆ ಶೋಧ, ಪತ್ತೆಯಾಗದ ಅಸ್ಥಿ ಪಂಜರ, ಹೊಸ ಸ್ಥಳ ತೋರಿಸಿದ ದೂರುದಾರ, ಅಚ್ಚರಿ ಸ್ಪಾಟ್ನಲ್ಲಿ ಎಸ್ಐಟಿ ಶೋಧ, ಕುತೂಹಲ ಕೆರಳಿಸಿದ ರತ್ನಗಿರಿ ತಪ್ಪಲು. ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರಗಳ ಬೆನ್ನು ಬಿದ್ದ ಎಸ್ಐಟಿ. ನಾನು ಈ ಹಿಂದೆ ಶವ ಹೂತಿದ್ದೆ, ಈಗ ಗೊತ್ತಾಗ್ತಿಲ್ಲ. ಜಾಗ ಗುರುತಿಸುವಲ್ಲಿ ಮಾಸ್ಕ್ ಮ್ಯಾನ್ ಗೊಂದಲ. ನಿನ್ನೆ ಎಸ್ಐಟಿ ಅಧಿಕಾರಿಗಳು ಕಲ್ಲೇರಿ ರಹಸ್ಯ ಭೇದಿಸಲು ದೂರುದಾರನನ್ನ ಹದಿನೈದನೇ ಪಾಯಿಂಟ್ಗೆ ಕರೆದೊಯ್ದಿದ್ರು. ಆದ್ರೆ ಜಾಗ ಗುರುತಿಸುವಲ್ಲಿ ದೂರುದಾರ ಕನ್ಫ್ಯೂಸ್ ಆಗಿದ್ದು, ನಾನು ಈ ಹಿಂದೆ ಶವ ಹೂತಿದ್ದೆ, ಆದ್ರೆ ಈಗ ಗೊತ್ತಾಗ್ತಿಲ್ಲ ಎಂದಿದ್ದಾನೆ. ಕೊನೆಗೆ ಎಸ್ಐಟಿ ಅಧಿಕಾರಿಗಳು ಪಾಯಿಂಟ್ ಹದಿನೈದರ ಸುತ್ತಮುತ್ತಲಿನ ನಾಲ್ಕು ಸ್ಥಳಗಳಲ್ಲಿ ತಲಾಶ್ ಮಾಡಿದ್ದಾರೆ. ಆದ್ರೆ ಶೋಧ ಕಾರ್ಯದ ವೇಳೆ ಯಾವುದೇ ಅಸ್ಥಿಪಂಜರ ಪತ್ತೆಯಾಗಿಲ್ಲ. ನೇತ್ರಾವತಿ ತೀರ ಬಿಟ್ಟು ರತ್ನಗಿರಿ ಬೆಟ್ಟಕ್ಕೆ ಬಂದ ದೂರುದಾರ. ಹೊಸದಾಗಿ ಹದಿನಾರನೇ ಪಾಯಿಂಟ್ ಮಾರ್ಕ್ ಬಾಹುಬಲಿ ಬೆಟ್ಟದಲ್ಲಿ ಶೋಧ. ಕಳೆದ ಹತ್ತು ದಿನಗಳಿಂದ ಧರ್ಮಸ್ಥಳದ ನೇತ್ರಾವತಿ ತೀರದಲ್ಲಿ ಅದರ ಆಸುಪಾಸಲ್ಲೇ ಮೃತದೇಹಗಳ ಶೋಧ ಕಾರ್ಯ ನಡೆಯುತ್ತಿತ್ತು. ದೂರುದಾರ ಗುರುತಿಸಿದ್ದ ಜಾಗಗಳಲ್ಲಿ ಎಸ್ಐಟಿ ಅಧಿಕಾರಿಗಳು ಶೋಧ ನಡೆಸುತ್ತಲೇ ಇದ್ರು. ಆದ್ರಿವತ್ತು ದೂರುದಾರ ನೇತ್ರಾವತಿ ತೀರ ಬಿಟ್ಟು ಅಚ್ಚರಿ ಜಾಗಕ್ಕೆ ಕರೆತಂದಿದ್ದಾನೆ. ಅದೇ ರತ್ನಗಿರಿ ಬೆಟ್ಟ.
ಈ ಒಂದು ರತ್ನಗಿರಿ ಬೆಟ್ಟದ ಬುಡದಲ್ಲಿ ನಾನು ಶವವನ್ನು ಹೂತಾಕಿರೋದಾಗಿ ಆತ ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದು. ಬಾಹುಬಲಿಯನ್ನು ಪ್ರತಿಷ್ಠೆ ಮಾಡಿರೋದ್ರಿಂದ ಇದನ್ನ ಬಾಹುಬಲಿ ಬೆಟ್ಟ ಅಂತಾನೂ ಕರೀತಾರೆ, ರತ್ನಗಿರಿ ಬೆಟ್ಟ ಅಂತಾನೂ ಕರೀತಾರೆ. ಆದರೆ ಈ ರತ್ನಗಿರಿ ಬೆಟ್ಟದ ಬುಡದಲ್ಲಿ ಗಮನಿಸ್ಬೋದು, ಈ ಮೇಲ್ಭಾಗದಲ್ಲಿ ಬಾಹುಬಲಿ ಮೂರ್ತಿ ಇದೆ, ಕೆಳಭಾಗದಲ್ಲಿ ರಸ್ತೆ ಮಾರ್ಗ ಇದೆ. ಈ ಕೆಳಭಾಗದಿಂದ ಬಂದಿರತಕ್ಕಂಥದ್ದು ರಸ್ತೆಯ ಆ ಅಂಚು, ಆ ಟರ್ನ್ ಏನಿದೆ, ಆ ಟರ್ನಿನ ಪಕ್ಕದಲ್ಲಿ ಇಳಿಜಾರು ಪ್ರದೇಶ ಇದೆ. ಆ ಇಳಿಜಾರು ಪ್ರದೇಶದಲ್ಲಿ ಪಾಯಿಂಟ್ ನಂಬರ್ ಸಿಕ್ಸ್ಟೀನ್ ಅನ್ನು ಅನಾಮಿಕ ಸಾಕ್ಷ್ಯದ ದೂರುದಾರ ಗುರುತಿಸಿರ್ತಕ್ಕಂಥದ್ದು.
ಎಸ್ಐಟಿ ಟೀಮ್ ಹದಿನಾರನೇ ಪಾಯಿಂಟ್ ಎಂದು ಗುರುತಿಸಿ ದೂರುದಾರನಿಂದ ಅದರ ಬಗ್ಗೆ ಸಂಪೂರ್ಣ ವಿವರ ಪಡೆದುಕೊಂಡಿದೆ. ಪ್ರತಿಯೊಂದು ಹೇಳಿಕೆಗಳನ್ನು ಕ್ಯಾಮೆರಾದಲ್ಲಿ ರೆಕಾರ್ಡ್ ಮಾಡಿಕೊಂಡು ಶೋಧ ಕಾರ್ಯ ಆರಂಭಿಸಿದೆ.
ಹೊಸದಾಗಿ ಗುರುತಿಸ್ತಕ್ಕಂಥ ಪಾಯಿಂಟ್ ನಂಬರ್ ಹದಿನಾರರಲ್ಲಿ ಕಾರ್ಯಾಚರಣೆ ಮುಂದುವರೆದಿದೆ. ಈವರೆಗೂ ಐದು ಅಡಿ ಆಳ ಮತ್ತು ಐದು ಅಡಿ ಅಗಲಕ್ಕೆ ಉತ್ಖನನ ಕಾರ್ಯ ಆಗ್ತಾ ಇದೆ. ಗಮನಿಸ್ಬೋದು, ಹಿಟಾಚಿ ಯಂತ್ರ ಏನಿದೆ, ಆ ಒಂದು ಯಂತ್ರದ ಸಹಾಯದಿಂದ ಉತ್ಖನನ ಕಾರ್ಯ ಆಗ್ತಾ ಇದೆ.
ಬಯಲಾಗುತ್ತಾ ಬಾಹುಬಲಿ ಬೆಟ್ಟದ ರತ್ನಗಿರಿ ರಹಸ್ಯ. ದೂರುದಾರನ ಮಾಹಿತಿಯಂತೆ ಎಸ್ಐಟಿ ರತ್ನಗಿರಿ ತಪ್ಪಲಿನಲ್ಲಿರೋ ಬಾಹುಬಲಿ ಬೆಟ್ಟಕ್ಕೆ ಬಂದಿದೆ. ಆದರೆ ಮಹಾಮಸ್ತಕಾಭಿಷೇಕದ ವೇಳೆ ರತ್ನಗಿರಿಯಲ್ಲಿ ರಸ್ತೆ, ವಿದ್ಯುತ್ ಕಂಬ ಸೇರಿದಂತೆ ಸುತ್ತಮುತ್ತಲಿನ ಹಲವು ಜಾಗಗಳಲ್ಲಿ ಬದಲಾವಣೆಯಾಗಿದೆ. ಸದ್ಯ ಅಗೆಯುತ್ತಿರೋ ಜಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಮಣ್ಣು ತುಂಬಿದ್ದು, ಬಾಹುಬಲಿ ಬೆಟ್ಟದಲ್ಲಿರೋ ರಹಸ್ಯ ಹೊರತೆಗೆಯಲು ಎಸ್ಐಟಿ ಮುಂದಾಗಿದೆ.
ಸಾಕಷ್ಟು ಡೆವಲಪ್ಮೆಂಟ್ ವರ್ಕ್ ಆಗಿರುವಂಥದ್ದು. ಅಲ್ಲಿ ವಿದ್ಯುತ್ ಕಂಬ ಕೂಡ ಇದೆ, ಅಲ್ಲಿ ಗಮನಿಸ್ಬೋದು. ಈ ಕಡೆ ಆ, ಏನು ವಿದ್ಯುತ್ ಟ್ರಾನ್ಸ್ಫರ್ ಬಾಕ್ಸ್ ಇದೆ, ಇದರ ಜೊತೆಗೆ ವಿದ್ಯುತ್ ಕಂಬವೂ ಕೂಡ ಇದೆ. ಸೊ ಅದನ್ನ ಅಲ್ಲಿ ಅಳವಡಿಸ್ಬೇಕಂತಂದ್ರೆ ಅದು ಇಳಿಜಾರು ಪ್ರದೇಶ ಆಗಿತ್ತು, ಅಲ್ಲಿ ಮಣ್ಣನ್ನು ಫಿಲ್ ಮಾಡಿ ಅದಾದ ಬಳಿಕ ಈ ವಿದ್ಯುತ್ ತಂತಿಯನ್ನು ಎಳೆಯಲಾಗಿರತಕ್ಕಂಥದ್ದು. ಸೊ ಅಲ್ಲಿ ಒಂದು ಮರ ಏನಿದೆ, ಬೃಹದಾದಂಥ ಮರ ಏನು ಕಾಣಿಸ್ತದೆ, ಅದರ ಪಕ್ಕದಲ್ಲೇ ಒಂದು ಒಣಗಿದ ಮರ ಇತ್ತು. ಸೊ ಅದರ ಕೆಳಭಾಗದಲ್ಲೇ ಆತ ಶವವನ್ನು ಹೂತಾಕಿರೋದಾಗಿ ಹೇಳಿದ್ದ.
ದೂರುದಾರನ ಕಾರಿಗೆ ಪೊಲೀಸರಿಂದ ಎಸ್ಕಾರ್ಟ್ ವ್ಯವಸ್ಥೆ. ಧರ್ಮಸ್ಥಳ ಘರ್ಷಣೆ ನಂತರ ದೂರುದಾರ ಎಸ್ಐಟಿ ಬಳಿ ಭದ್ರತೆ ನೀಡುವಂತೆ ಕೇಳಿದ್ದ. ಇದೀಗ ದೂರುದಾರನ ಕಾರಿಗೆ ಪೊಲೀಸರಿಂದ ಎಸ್ಕಾರ್ಟ್ ವ್ಯವಸ್ಥೆ ಮಾಡಲಾಗಿದ್ದು, ಆತನ ಬೇಡಿಕೆಯಂತೆ ಹೆಚ್ಚುವರಿ ಭದ್ರತೆ ನೀಡಲಾಗಿದೆ. ಮಾಸ್ಕ್ ಮ್ಯಾನ್ ಶವಗಳನ್ನು ಹೂತಿದ್ದು ನೋಡಿದ್ದೇವೆ. ಎಸ್ಐಟಿ ಅಧಿಕಾರಿಗಳಿಗೆ ಮತ್ತಿಬ್ಬರಿಂದ ದೂರು. ಧರ್ಮಸ್ಥಳದಲ್ಲಿನ ಅಸ್ಥಿಪಂಜರ ಶೋಧ ಕೇಸ್ಗೆ ಮತ್ತೆ ಟ್ವಿಸ್ಟ್ ಸಿಕ್ಕಿದೆ. ಮಾಸ್ಕ್ ಮ್ಯಾನ್ ಶವಗಳನ್ನು ಹೂತಿದ್ದು ನೋಡಿದ್ದಾಗಿ ಇಬ್ಬರು ಎಸ್ಐಟಿ ಕಚೇರಿಗೆ ದೂರು ನೀಡಿದ್ದಾರೆ. ದೂರಿನಲ್ಲಿ ಮುಸುಕುಧಾರಿ ದೂರುದಾರನನ್ನ ನಾವಿಬ್ರು ಗುರುತಿಸಿದ್ದೇವೆ. ಆತ ರಹಸ್ಯವಾಗಿ ಜನರಿಗೆ ಕಾಣದಂತೆ ಹೆಣ ಕೊಂಡೊಯ್ದು ಧರ್ಮಸ್ಥಳದ ವಿವಿಧೆಡೆ ಹೂತು ಹಾಕಿದ್ದನ್ನ ನಾವು ನೋಡಿದ್ದೇವೆ ಎಂದು ಉಲ್ಲೇಖಿಸಿದ್ದಾರೆ. ಇದೀಗ ಇಬ್ಬರು ಎಸ್ಐಟಿಯಿಂದ ಹಿಂಬರಹ ಸ್ವೀಕರಿಸಿ ಧರ್ಮಸ್ಥಳ ಠಾಣೆಗೂ ಅಧಿಕೃತ ದೂರು ನೀಡಿದ್ದಾರೆ. ಹದಿಮೂರನೇ ಪಾಯಿಂಟ್ನಲ್ಲಿ ಶೋಧಕ್ಕೆ ಜಿಪಿಆರ್ ಬಳಕೆ. ಗೃಹ ಸಚಿವರ ಜೊತೆ ಪ್ರಣಬ್ ಮೊಹಂತಿ ಚರ್ಚೆ. ಇನ್ನು ದೂರುದಾರ ಸಾಕಷ್ಟು ಶವಗಳನ್ನು ಹೂತು ಹಾಕಿರುವುದಾಗಿ ಹೇಳಿರುವ ಹದಿಮೂರನೇ ಪಾಯಿಂಟ್ನಲ್ಲಿ ಶೋಧಕ್ಕೆ ಜಿಪಿಆರ್ ಬಳಸಲು ಚಿಂತನೆ ನಡೆದಿದೆ. ಜಿಪಿಆರ್ ಯಂತ್ರ ತರಿಸಿಕೊಳ್ಳುವ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಜೊತೆ ಎಸ್ಐಟಿ ಪ್ರಣಬ್ ಮೊಹಂತಿ ಚರ್ಚೆ ನಡೆಸಿದ್ದು, ಯಂತ್ರ ಬಂದ ಕೂಡಲೇ ಶೋಧ ಕಾರ್ಯ ಆರಂಭವಾಗಲಿದೆ. ಎಲ್ಲರ ಚಿತ್ತ ಹದಿಮೂರನೇ ಪಾಯಿಂಟ್ನತ್ತ ನೆಟ್ಟಿದ್ದು, ಜಿಪಿಆರ್ ಯಂತ್ರದ ಶೋಧ ಕಾರ್ಯದ ಬಳಿಕ ದೂರುದಾರ ನೀಡಿದ್ದ ಮಾಹಿತಿಗೆ ಉತ್ತರ ಸಿಗಲಿದೆ. ಪೃಥ್ವಿರಾಜ್ ಜೊತೆ ಅಶೋಕ್, ಟಿವಿ ನೈನ್, ಧರ್ಮಸ್ಥಳ.